ಅಲ್ಲ, ಅದು ನಿಜಾನೇ. ಯಾಕಂದರೆ davanagere ಅನ್ನೋದೇ ಒಂದು ಎಕ್ಸಾಂಪಲ್ ಆಗುತ್ತೆ ಈಗ ಜನಗಳಿಗೆ. ನಾನು ಭಾಷಣ ಮಾಡುವಾಗ ಅದನ್ನೇ ಹೇಳ್ತಾ ಇದ್ದೆ, ಒಂದು ಟ್ರಿಪಲ್ ಇಂಜಿನ್ ಸರ್ಕಾರ ಆದಂಗೆ ಆಗುತ್ತೆ. ಡಬಲ್ ಇಂಜಿನ್ ಎಲ್ಲ ಕಡೆ ಕೇಳಿದ್ದೀರಾ, ಟ್ರಿಪಲ್ ಇಂಜಿನ್ ಸರ್ಕಾರ ಆಗುತ್ತೆ. ಯಾಕಂದರೆ ಆರು ಕಡೆ ಪ್ಲಸ್ ಒಬ್ಬರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಹರಪನಹಳ್ಳಿಯವರು ನಮ್ಮವರೇ ಇದ್ದಾರೆ. ಸೊ ಅದರಿಂದ ಒಂದು ಇಂಜಿನ್ನು ಎಮ್ ಎಲ್ ಎಗಳಾಗ್ತಾರೆ, ಸೆಕೆಂಡ್ ಇಂಜಿನ್ನು ಉಸ್ತುವಾರಿ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ ಆಗ್ತಾರೆ, ಮೂರನೇ ಇಂಜಿನ್ನು ಜನರು ಆಶೀರ್ವಾದ ಮಾಡಿ ಎಂ ಪಿ ಕ್ಯಾಂಡಿಡೇಟ್ ಆಗಿ Praba mallikarjun ಅವ್ರು ಮೂರನೇ ಇಂಜಿನ್ ಆಗಿ ಮೂರು ಕೂಡ ಮೂವರು ಕೂಡ ಜೊತೆಗೂಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುದಾನ ತೊಗೊಂಡು ಬಂದು ಒಂದು ಸಮಗ್ರ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲ, ಅದು ನಿಜಾನೇ. ಯಾಕಂದರೆ davanagere ಅನ್ನೋದೇ ಒಂದು ಎಕ್ಸಾಂಪಲ್ ಆಗುತ್ತೆ ಈಗ ಜನಗಳಿಗೆ. ನಾನು ಭಾಷಣ ಮಾಡುವಾಗ ಅದನ್ನೇ ಹೇಳ್ತಾ ಇದ್ದೆ, ಒಂದು ಟ್ರಿಪಲ್ ಇಂಜಿನ್ ಸರ್ಕಾರ ಆದಂಗೆ ಆಗುತ್ತೆ. ಡಬಲ್ ಇಂಜಿನ್ ಎಲ್ಲ ಕಡೆ ಕೇಳಿದ್ದೀರಾ, ಟ್ರಿಪಲ್ ಇಂಜಿನ್ ಸರ್ಕಾರ ಆಗುತ್ತೆ. ಯಾಕಂದರೆ ಆರು ಕಡೆ ಪ್ಲಸ್ ಒಬ್ಬರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಹರಪನಹಳ್ಳಿಯವರು ನಮ್ಮವರೇ ಇದ್ದಾರೆ. ಸೊ ಅದರಿಂದ ಒಂದು ಇಂಜಿನ್ನು ಎಮ್ ಎಲ್ ಎಗಳಾಗ್ತಾರೆ, ಸೆಕೆಂಡ್ ಇಂಜಿನ್ನು ಉಸ್ತುವಾರಿ ಸಚಿವರು ಎಸ್ ಎಸ್ ಮಲ್ಲಿಕಾರ್ಜುನ ಆಗ್ತಾರೆ, ಮೂರನೇ ಇಂಜಿನ್ನು ಜನರು ಆಶೀರ್ವಾದ ಮಾಡಿ ಎಂ ಪಿ ಕ್ಯಾಂಡಿಡೇಟ್ ಆಗಿ Praba mallikarjun ಅವ್ರು ಮೂರನೇ ಇಂಜಿನ್ ಆಗಿ ಮೂರು ಕೂಡ ಮೂವರು ಕೂಡ ಜೊತೆಗೂಡಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುದಾನ ತೊಗೊಂಡು ಬಂದು ಒಂದು ಸಮಗ್ರ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.